ನಮಸ್ತೆ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Ninajothe Nanakathe ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಸತ್ಯ ಅವ್ರನ್ನ ನೋಡಿ ಸಾಕ್ಷಿಯವರು, ಅಯ್ಯೋ ಪಾಪ ಸತ್ಯ ನನಗೋಸ್ಕರ ವಿಲ ವಿಲ ಅಂತ ಒದ್ದಾಡ್ತಾ ಇದ್ದಾನೆ, ಇವನು ದೊಡ್ಡ ಬ್ರಹ್ಮಚಾರಿಯಂತೆ, ಈಗ ನಾಯಿ ಮರಿ ಥರ ಆಡ್ತಾ ಇದ್ದಾನೆ ಅಂತ ನಗ್ತಾಳೆ. ಈಗ ಸತ್ಯ ಕನ್ನಡಿಲಿ ತಲೆ ಬಾಚ್ಕೊಂತಾ ಇರ್ತಾನೆ. ಸತ್ಯನ ಮನಸ್ಸು ಸತ್ಯನ ಜೊತೆ ಮಾತಾಡತ್ತೆ. ಏನಯ್ಯ ಸತ್ಯ, ಆ ಹುಡುಗಿ ನಿನ್ನನ್ನು ಅಷ್ಟೊಂದು ಅವಾಯ್ಡ್ ಮಾಡಿದ್ರು ಅವಳಿಗೋಸ್ಕರ ಚಡಪಡಿಸ್ತಾ ಇದೆಯಲ್ಲಯ್ಯ, ಇದು ನೀನೇನಾ? ಒಂದು ಹುಡುಗಿಗೆ ಮನಸ್ಸು ನೋಯಿಸ್ಬಿಟ್ಟೆ ಅನ್ನೋ ಗಿಲ್ಟ ಅಥವಾ ಬೇರೆ ಏನಾದರೂ ಇದೆಯಾ ಅಂತ ಹೇಳ್ತಾರೆ. ಇದನ್ನು ನೋಡಿ ಸತ್ಯ ಅವರು, ಇದ್ಯಾರಿದು ನನ್ನಾಗೆ ಇದ್ದಾರಲ್ಲ, ನನ್ನ ಮನಸ್ಸ ಅಂತ ನೋಡಬೇಕಾದ್ರೆ ಅಲ್ಲಿ ಇರೋದಿಲ್ಲ. ಇದರಿಂದ ಸತ್ಯ ಅವರು ಕನ್ಫ್ಯೂಷನ್ ಆಗ್ತಾರೆ. ಎಲ್ಲರೂ ಮನೆ ಮುಂದೆ ಕೂತಿದ್ದಾರೆ. ಸಾಹೇಬ್ರೆ, ನಮ್ಮಂಥ ಬಡವ್ರ ಕತೆ ಎಲ್ಲ ಹೀಗೆ, ರಾಜಕಾರಣಿಗಳು ದೊಡ್ಡೋರು ಎಲ್ಲರೂ ಅಷ್ಟೇ ನಮ್ಮ ಜೀವನದ ಮೇಲೆ ನಮ್ಮ ಜೀವದ ಮೇಲೆ ಓಡಾಡ್ತಾ ಇರ್ತಾರೆ. ನಮ್ಮ ಜೀವನ ಹೇಗೆ ನಡೆದೋಯ್ತಿದೆ, ನಾವು ಮನೆನ ಅವ್ರ ಹೆಸ್ರಿಗೆ ಬರ್ಕೊಟ್ಬಿಡ್ತೀವಿ, ನಮ್ಮಿಂದ ನೀವು ತೊಂದರೆ ತಗೊಂಬೇಡಿ ಸಾಹೇಬ್ರೆ, ನಿಮ್ಮ ಪಾಡಿಗೆ ನೀವು ಖುಷಿಯಾಗಿ ಡೆಲ್ಲಿಗೆ ಹೋಗಿ ಅಂತ ಹೇಳಿದಾಗ ದೇವಯಾನಿಯವರು, ಅಪ್ಪ ಸತ್ಯ, ಈ ಸಮಸ್ಯೆ ಇಷ್ಟು ಬೇಗ ಬಗೆಹರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ಮೊದಲು ಈ ವಿಷಯನ ರಾಣ ಫೋನ್ ಮಾಡಿ ಹೇಳಬೇಕು ಅಂತ ಹೇಳ್ಬೇಕಾದ್ರೆ ಮನಸ್ಸುವಿರಿ, ಮೇಡಮ್ ಸ್ವಲ್ಪ ಸುಮ್ಮನೆ ಇರಿ ಅಂತ ಹೇಳ್ತಾರೆ. ಆಗ ಅಜಿತ್ ಅವರು, ನಿಮ್ಗೇನಾದ್ರು ಬುದ್ಧಿ ಇದೆಯಾ, ನೀವು ಈ ರೀತಿ ಬರ್ಕೊಡಕ್ಕೇನಾ ನಾನು ಮತ್ತೆ ಭೂಮಿ ಇಷ್ಟು ಕಷ್ಟಪಟ್ಟು ಹೋರಾಡಿದ್ದು? ನೋಡಿ ಅದು ನಿಮ್ಮ ಮನೆ, ನೀವು ಹಾಗೆ ಬರ್ಕೊಡೋ ಹಾಗಿಲ್ಲ ಅಂತ ಹೇಳಿದಾಗ ಸಂಗೀತ ಅವರು, ಅಜಿತ ಇವರು ಇವ್ರ ಮನೆಗಳನ್ನ ಬರ್ಕೊಟ್ರೆ ನೀನು ಟ್ರಾನ್ಸ್ಫರ್ ಆರ್ಡರ್ನ ಕ್ಯಾನ್ಸಲ್ ಮಾಡಿಸ್ಬೋದಾ ಅಂತ ಹೇಳಿದಾಗ ಅಜಿತ್ ಅವರು, ಅಮ್ಮ ಏನಮ್ಮ ಹೇಳ್ತಿದ್ಯಾ? ಅಲ್ಲಮ್ಮ, ಇಷ್ಟು ಜನರ ಜೀವನದ ಪ್ರಶ್ನೆ ಈ ರೀತಿ ಮಾತಾಡ್ತೀಯಲ್ಲಮ್ಮ ಅಂತ ಹೇಳಿದಾಗ ಭೂಮಿ, ಸಾಹೇಬ್ರೆ ಅತ್ತೆ ಮಾತಾಡೋದ್ರಲ್ಲಿ ಏನೂ ತಪ್ಪಿಲ್ಲ, ಅವರು ಅವ್ರ ಮಗನ ಜೀವನದ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಆಗ ಸಂಗೀತ ಅವರು, ಹೋಗ್ಲಿ ಬಿಡು ಭೂಮಿ, ನನ್ನ ಬಾಯಿಗೆ ಏನೋ ಹಾಗೆ ಬಂದ್ಬಿಡ್ತು, ಮಾತಾಡ್ಬಿಟ್ಟೆ, ದಯವಿಟ್ಟು ನೀವು ಯಾರು ತಪ್ಪು ತಿಳ್ಕೊಬೇಡಿ ಅಂತ ಕ್ಷಮೆ ಕೇಳ್ತಾರೆ. ಈಗ ಅಜಿತ್ ಅವರು, ನೋಡಿ ನಾನು ನನ್ನ ಪೊಲೀಸ್ ಲಿಮಿಟಲ್ಲಿ ಬರುತ್ತೆ ಅಂತ ನಿಮಗೆ ಸಹಾಯ ಮಾಡ್ತಿಲ್ಲ, ನೀವು ಎಲ್ಲೇ ಇದ್ದಿದ್ರು ಯಾರಿಗೆ ಈ ರೀತಿ ಆಗಿದ್ರು ನಾನು ಅವ್ರಿಗೆ ಸಹಾಯ ಮಾಡಿದ್ದು, ನಾನು ಸಹಾಯ ಮಾಡಬೇಕು ಅಂತಾನೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಬಂದಿದ್ದು. ಡಿಪಾರ್ಟ್ಮೆಂಟ್ ನನ್ನನ್ನು ಡೆಲ್ಲಿ ಕಳಿಸ್ಲಿ ಅಥವಾ ಎಲ್ಲಾದರೂ ಕಳಿಸ್ಲಿ, ನೀ ಮಾತ್ರ ಹೆದರ್ಕೊಂಬೇಡಿ, ನೀವಿಲ್ಲೇ ಇದ್ದು ಹೋರಾಡಿ. ಆದರೆ ನನಗೊಂದು ಬೇಜಾರು ಅಂದರೆ ನಿಮಗೆ ಕೊಟ್ಟು ಮಾತನ್ನು ಉಳಿಸ್ಕೊಳಕ್ಕಾಗ್ತಿಲ್ಲ, ನಿಮ್ಮ ಮನೆಗಳನ್ನ ನಿಮಗೆ ವಾಪಸ್ ಕೊಡ್ಸೋಕ್ಕಾಗ್ತಿಲ್ಲ, ಆದರೆ ನೀವೇ ನಿಂತು ಹೋರಾಡಬೇಕು. ನೋಡಿ ನಾನಿಲ್ಲ ಅಂತ ಯೋಚನೆ ಮಾಡಬೇಡಿ, ನನಗೆ ಗೊತ್ತಿರೋ ಒಬ್ಬ ಇನ್ಸ್ಪೆಕ್ಟರ್ ಇದ್ದಾರೆ, ಅವ್ರದ್ದೊಂದು ತೋಟ ಇದೆ, ಆ ತೋಟದಲ್ಲಿ ನೀವು ಆರಾಮಾಗಿರ್ಬೋದು. ಯಾರೇ ಆಗಲಿ, ಯಾರೇ ರೌಡಿಗಳಾಗಲಿ ಪೊಲೀಸರ ತೋಟ ಅಂದಮೇಲೆ ಬರೋದಕ್ಕೆ ಹೆದರ್ತಾರೆ. ಆದರೂ ಈ ರಾಣನ ಬಗ್ಗೆ ಒಂದು ಕಂಡಿಟ್ಟಿರ್ತೀನಿ, ಅವ್ನ ಡೀಟೇಲ್ಸ್ ಎಲ್ಲ ನಾನು ತೊಗೊತೀನಿ.
ಹೇಳಿದಾಗ ಸದಾನಂದವರು, ಸಾಹೇಬ್ರೆ ನಮ್ಮಿಂದ ಇಷ್ಟೊಂದು ತೊಂದರೆ ಆದರೂ ನೀವು ನಮಗೆ ಸಹಾಯ ಮಾಡ್ತಿದ್ದೀರಲ್ಲ, ತುಂಬ thanks ರೀ ಅಂತ ಹೇಳಿದಾಗ ಲಕ್ಷ್ಮಿಯವರು, ಸಾಹೇಬ್ರೆ ನೀವು ಮತ್ತು ಭೂಮಿ ಇದ್ದಿದ್ರಿಂದನೇ ನಾವು ಆ ರಾಣಾಗೆ ಸೆಡ್ ಹೊಡೆದಿದ್ದು, ನಿಮ್ಮ ಮೇಲೆ ನಮಗೆ ತುಂಬ ನಂಬಿಕೆ ಇದೆ ಸಾಹೇಬ್ರೆ ಅಂತ ಹೇಳ್ತಾರೆ. ಆಗ ಮನಸ್ವಿನಿ, ಈ ಅಜಿತ್ ಡೆಲ್ಲಿಗೆ ಹೋಗ್ಬಿಟ್ರೆ ನಾನು ಅವನನ್ನ ಮದುವೆ ಆಗೋಕ್ಕಾಗಲ್ಲ, ಮದುವೆ ಆಗಲಿಲ್ಲ ಅಂದರೆ ಈ ಆಸ್ತಿ ನನ್ನ ಕೈಲಿ ಸಿಗಲ್ವಲ್ಲ, ಏನು ಮಾಡೋದು ಅಂತ ಮನಸ್ಸಲ್ಲೇ ಅನ್ಕೊತಾಳೆ. ಇಲ್ಲಿ ದೇವಯಾನಿಯವರು ಅಂಜು ಜೊತೆ ಮಾತಾಡ್ತಾ ಇದ್ದಾರೆ. ಅಂಜು, don't worry, ನನ್ನ ಮಾತು ಕೊಟ್ಟಾಗೆ ನಿನ್ನ ಮದುವೆನ ಅಜಿತ್ ಜೊತೆನೇ ಮಾಡಿಸ್ತೀನಿ, ಅಲ್ಲಿವರೆಗೂ ನೀನು ಸಮಾಧಾನವಾಗಿರು, ಇಲ್ಲಿಗೆ ಬರೋ ಅರ್ಜೆಂಟ್ ಮಾಡಬೇಡ, ನನ್ನ ಮೇಲೆ ನಂಬಿಕೆ ಇಲ್ವಾ ಬೇಬಿ ನಿನಗೆ, ಪ್ಲೀಸ್ ನನ್ನ ನಂಬು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಅಜಿತ್ ಜೊತೆ ನನ್ನ ಮಗಳು ಮದುವೆ ಮಾಡಿಬಿಟ್ರೆ ಒಂದು ದೊಡ್ಡ ಜವಾಬ್ದಾರಿ ಕಳೆಯುತ್ತೆ ಅಂತ ಹೇಳ್ತಾರೆ. ಈಗ ಮನಸ್ವಿನಿ, ಮೇಡಮ್ ಅಜಿತ್ ಜೊತೆ ಭೂಮಿನ ಅಲ್ಗೆ ಹೊರಟೋಗ್ಬಿಟ್ರೆ ನೀವು ಅಂಜನಾನ ಹೇಗೆ ಅಜಿತ್ ಕೊಟ್ಟು ಮದುವೆ ಮಾಡ್ತೀರಾ? ಇವರು ಇಲ್ಲಿದ್ದಾಗಲೇ ಅಷ್ಟು ಚೆನ್ನಾಗಿದ್ರು, ಇನ್ನು ಅಲ್ಲೋದ್ಮೇಲೆ ಕೇಳಬೇಕಾ? ಭೂಮಿ ಅಲ್ಲೋಗಿ ಪ್ರೆಗ್ನೆಂಟ್ ಆಗಿ ಮಗು ಆಗ್ಬಿಟ್ರೆ ಅವರಿಬ್ಬರು ಬಾಂಧವ್ಯ ಇನ್ನೂ ಚೆನ್ನಾಗಿರುತ್ತೆ, ಆಮೇಲೆ ಅಂಜನಾನ ಅಜಿತ್ ಕೊಟ್ಟು ಮದುವೆ ಮಾಡೋದು ಬರೀ ಕನಸೇ ಆಗುತ್ತೆ ಅಂತ ಹೇಳಿದಾಗ ದೇವಯಾನಿಯವರು, ಓ ಮೈ ಗಾಡ್, ನಾನು ಈ ಆ್ಯಂಗಲಲ್ಲಿ ಯೋಚನೆ ಮಾಡಿರ್ಲಿಲ್ವಲ್ಲ. ಈಗ ಮನಸ್ವಿನಿ, ಮೇಡಮ್ ನೀವು ಅಜಿತ್ ಟ್ರಾನ್ಸ್ಫರ್ನಂತೂ ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ಭೂಮಿನ ಇಲ್ಲೇ ಉಳಿಸ್ಕೊಬೋದಲ್ಲ, ನೀವೇ ಹೇಳಿದ್ರಲ್ಲ ಮೇಡಮ್ ಸಾಕ್ಷಿ ಹತ್ರ ಅಜಿತ್ ಒಬ್ಬನ್ನೇ ಡೆಲ್ಲಿ ಕಳಿಸ್ತೀನಿ, ಭೂಮಿನ ಇಲ್ಲೇ ಉಳಿಸ್ಕೊತೀನಿ ಅಂತ, ಆ ರೀತಿ ಆದರೂ ಮಾಡಿ ಅಲ್ಲ ಅಂತ ಹೇಳಿದಾಗ ದೇವಯಾನಿಯವರು, ಓ ಹಲೋ, ಅವಳ ಹತ್ರ ಏನೋ ಫ್ಲೋ ಅಲ್ಲಿ ಹೇಳ್ಬಿಟ್ಟೆ, ಆದರೆ ಅದೇ ರೀತಿ ಮಾಡೋಕ್ಕಾಗತ್ತಾ, ಭೂಮಿ ಪ್ರಾಣಕ್ಕೆ ನಾನೇ ಅಪಾಯ ಮಾಡ್ತೀನಿ ಅಂತ ಅಜಿತ್ಗೆ ನನ್ನ ಮೇಲೆ ಡೌಟ್ ಇದೆ, ಹಾಗಿದ್ಮೇಲೆ ಅವನು ಇವಳನ್ನ ಇಲ್ಲೇ ಬಿಟ್ಟೋಗ್ತಾನಾ? ಈಗ ಮನಸ್ವಿನಿ, ಮೇಡಮ್ ಹೇಳೋರು ಹೇಳಿದ್ರೆ ಎಲ್ಲ ಆಗುತ್ತೆ ಮೇಡಮ್, ಹೇಳೋದು ಯಾರು ಅನ್ನೋದು ಇಂಪಾರ್ಟೆಂಟ್ ಅಷ್ಟೇ, ಆ ಶ್ರವಣ್ ಏಂತಕ್ಕಿರೋದು, ಇದಕ್ಕೆಲ್ಲ ಯೂಸ್ ಮಾಡ್ಕೊಳ್ಳಿ, ಅವನೊಬ್ಬ ಭೂಮಿ ಇಲ್ಲೇ ಇರಲಿ ಅಂತ ಹೇಳಿದ್ರೆ ಸಾಕು, ಎಲ್ಲರೂ ಅವನ ಜೊತೆನೇ ಕೈ ಜೋಡಿಸ್ತಾರೆ, ಆಗ ಭೂಮಿ ಇಲ್ಲೇ ಇರೋ ಚಾನ್ಸಸ್ ಜಾಸ್ತಿ ಆಗುತ್ತೆ ಅಂತ ಹೇಳಿದಾಗ ದೇವಯಾನಿಯವರು, ಒಳ್ಳೆ ಐಡಿಯಾ, ಆ ಶ್ರವಣ್ ಹೆಲ್ಪ್ ತಗೊಳ್ಳೋಣ ಅಂತ ಹೇಳ್ತಾರೆ. ಮನೆಯವರೆಲ್ಲ ಊಟ ಕೂತಿರ್ತಾರೆ. ಈಗ ಸಂಗೀತ ಅವರು ವಠಾರದವ್ರನ್ನ ಕರಿ, ಅವರು ಊಟ ಮಾಡಲಿ ಭೂಮಿ ಅಂತ ಹೇಳಿದಾಗ ಭೂಮಿ, ಇಲ್ಲ ಅತ್ತೆ ನಾವೆಲ್ಲ ಊಟ ಮಾಡಲಿ, ಸಾಹೇಬ್ರು ನಾಡಿದ್ದು ಟ್ರಾನ್ಸ್ಫರ್ ಆಗಿ ಹೊರಟೋಗ್ತಾರಲ್ಲ, ನಮ್ಮ ಜೊತೆ ಕಾಲ ಕಳೀಲಿ ಅಂತ ಅವರು ಹೊರಗಡೆ ಬರ್ತಾ ಇಲ್ಲ, ಅವರು ಆಮೇಲೆ ಊಟ ಮಾಡ್ತಾರಂತೆ ಅಂತ ಹೇಳಿದಾಗ ಸಂಗೀತ ಅವರು, ಎಷ್ಟು ಒಳ್ಳೆ ಜನ ಅಲ್ವಾ, ಎಷ್ಟು ಒಳ್ಳೆ ಮನಸ್ಸು ಅವ್ರದ್ದು ಅಂತ ಹೇಳ್ತಾರೆ. ಅಜಿತ್ ಇವಳನ್ನ ಮದುವೆ ಆಗಿಲ್ಲ ಅಂದರೆ ಈ ವಠಾರದವರು ಇವನಿಗೆ ಪರಿಚಯನೇ ಆಗ್ತಾ ಇರಲಿಲ್ಲ, ಆಗ ಅಜಿತ್ ಟ್ರಾನ್ಸ್ಫರು ಆಗ್ತಾ ಇರಲಿಲ್ಲ, ಎಲ್ಲ ಇವಳಿಂದನೇ ಅಂತ ಹೇಳಿದಾಗ ಅಜಿತ್ ಅವರು, ಅಜ್ಜಿ ಸ್ವಲ್ಪ ಸುಮ್ಮನೆ ಇರಿ, ನನ್ನ ಟ್ರಾನ್ಸ್ಫರ್ಗೂ ಮತ್ತು ಭೂಮಿಗೂ ಹೋಲಿಕೆ ಮಾಡಬೇಡಿ, ನೋಡಿ ಅಜ್ಜಿ, ನೀವು ಈ ರೀತಿನೇ ಮಾತಾಡ್ತಿದ್ರೆ ನಾನು ನಾಳೆನೇ ಹೊರಟೋಗ್ತೀನಿ, ನಾನು ಮತ್ತೆ ಮಂಡ್ಯಕ್ಕೆ ಬರೋದೇ ಇಲ್ಲ, ಡೆಲ್ಲಿಲೇ ಇದ್ಬಿಡ್ತೀನಿ ಅಂತ ಹೇಳಿದಾಗ ಅಜ್ಜಿಯವರು ಸರಿ ಆಯಿತು ಬಿಡು, ಎಲ್ಲ ನಮ್ಮ ಹಣೆ ಬರ ಅಂತ ಅಂದ್ಕೊಂಡು ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತೀನಿ, ಆದರೆ ನೀನು ವಾಪಸ್ ಬರಲ್ಲ ಅಂತ ಮಾತ್ರ ಎದುರಿಸ್ಬೇಡ. ಈಗ ಸಂಗೀತ ಅವರು, ಅಜಿತ್ ನೀನೇನು ಅಂದ್ಕೊಳ್ಳಿಲ್ಲ ಅಂದರೆ ನಿನ್ನಿನ್ನ ಹೋಗೋದಕ್ಕೆ 2 ದಿನ ಟೈಮ್ ಇದೆಯಲ್ಲ, ಫ್ಯಾಮಿಲಿಯವರು ಎಲ್ಲರೂ ಹೋಗಿ 2 ದಿನ ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡ್ಕೊಂಬರೋಣವಾ ಅಂತ ಹೇಳಿದಾಗ ಅಜಿತ್ ಅವರು, ಅಮ್ಮ ಇಲ್ಲಮ್ಮ, ತಪ್ಪು ತಿಳ್ಕೊಂಬಿಡಿ, ಬೇಜಾರು ಮಾಡ್ಕೊಂಬಿಡಿ, ನನಗೆ ಇಲ್ಲಿದ್ದಷ್ಟು ದಿನ ಆ ರಾಣ ಮತ್ತು ಸಾಕ್ಷಿನ ಅರೆಸ್ಟ್ ಮಾಡೋಕ್ಕಾಗಿಲ್ವಲ್ಲ ಅನ್ನೋದು ಚುಚ್ಚುತ್ತಾ ಇರುತ್ತೆ, ನಾನು ನಾಳೆನೇ ಹೊರಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಇದನ್ನು ಕೇಳಿ ಮನೆಯವ್ರಿಗೆಲ್ಲ ಶಾಕ್ ಆಗುತ್ತೆ. ಈಗ ಭೂಮಿ ರೀ ನಾನು ಅಂತ ಹೇಳ್ತಾಳೆ. ಆದರೆ ಅಜಿತ್ ಅವರು ಏನೂ ಮಾತಾಡೋದಿಲ್ಲ. ಈಗ ಇಲ್ಲಿಗೆ ಶ್ರವಣವ್ರು ಬರ್ತಾರೆ. ಭೂಮಿ ಸದ್ಯಕ್ಕೆ ಎಲ್ಲೂ ಹೋಗ್ತಾ ಇಲ್ಲ, ಇಲ್ಲೇ ಇರ್ತಾಳೆ ಅಂತ ಹೇಳ್ತಾರೆ. ಇದನ್ನು ಕೇಳಿ ಎಲ್ಲರೂ ಶಾಕ್ ಆಗ್ತಾರೆ. ಸತ್ಯ ಅವರು ಸಾಕ್ಷಿಗೆ ಕಾಲ್ ಮಾಡ್ತಾರೆ. ಆ ಕಾಲನ್ನು ರಾಣ ಅವರು ಪಿಕ್ ಮಾಡ್ತಾರೆ. ಈಗ ಸಾಕ್ಷಿ, ಡ್ಯಾಡ್ ಯಾಕೆ ಈ ಕಾಲ್ನ ಪಿಕ್ ಮಾಡಿದ್ರಿ ಅಂತ ಹೇಳಿದಾಗ ರಾಣ ಅವರು, ಮಾತಾಡು ಮಾತಾಡು, ಏನಾಗಲ್ಲ, ಪರವಾಗಿಲ್ಲ ಮಾತಾಡು, ಆ ಹೇಳಿ ಸತ್ಯ ಅವರೇ ಅಂತ ಹೇಳಿದಾಗ ಸತ್ಯ ಅವರು, ಯಾಕೆ ನೀವು ನನ್ನನ್ನು ಅವಾಯ್ಡ್ ಮಾಡ್ತಾ ಇರೋದು, ನೀವು ರಾಣ ಮಗಳ ಅಂತ ಕೇಳಿದ್ದೆ ತಪ್ಪ, ನೋಡಿ ರಾಣ ಮಗಳ ಹೆಸರು ಸಾಕ್ಷಿ, ನೀವು ಕೂಡ ಸಾಕ್ಷಿ, ಕೋ ಇನ್ಸಿಡೆನ್ಸ್ ನೋಡಿ, ನಾನು ನಿಮ್ಮನ್ನು ಹಾಗೆ ಕೇಳಬಾರ್ದಿತ್ತು, ಬಟ್ ಆದರೆ ಅಜಿತ್ ನನ್ನ ಫ್ರೆಂಡ್, ಅದಕ್ಕೆ ಕೇಳಿದೆ ಅಷ್ಟೇ. ಸಾಕ್ಷಿಯವರು, ನೀವು ಆ ರೀತಿ ಕೇಳಿದ್ರಿಂದ ನನಗೆ ತುಂಬ ಬೇಜಾರಾಯಿತು ಗೊತ್ತಾ, ನಮ್ಮ ಅಪ್ಪ ಅಮ್ಮ ನನಗೆ ಸಾಕ್ಷಿ ಅಂತ ಹೆಸರಿಟ್ಟಿದ್ದೆ ತಪ್ಪ ಹಾಗಾದರೆ. ಸತ್ಯವರು, ಇಲ್ಲ ಇಲ್ಲ, ನನ್ನ ಹಾಗೆ ಹೇಳಲಿಲ್ಲ, ಆದರೂ ನನಗೊಂದು ಅನುಮಾನ, ರಾಣ ಮತ್ತು ಸಾಕ್ಷಿನ ಅರೆಸ್ಟ್ ಮಾಡೋ ಆ ವಿಷಯ ನಾನು ನಿಮಗೆ ಮಾತ್ರ ಹೇಳಿದ್ದು, ನಿಮ್ಮೊಬ್ಬರಿಗೆ ಹೇಳಿದ್ದು, ಆದರೆ ಈ ವಿಷಯ ಅವ್ರಿಗೆ ಹೇಗೆ ಗೊತ್ತಾಯ್ತು ಅಂತ ನನಗಿನ್ನೂ ಗೊತ್ತಾಗ್ತಾ ಇಲ್ಲ. ನೀವು ನನಗೊಂದು ಮಾತು ಕೊಡಬೇಕು, ಇನ್ಮೇಲಿಂದ ನನ್ನ ಕಾಲ್ನ ಅವಾಯ್ಡ್ ಮಾಡಲ್ಲ, ಕಾಲ್ನ ಪಿಕ್ ಮಾಡ್ತೀನಿ ಅಂತ ಮಾತು ಕೊಡಬೇಕು ಅಂತ ಹೇಳಿದಾಗ ಸಾಕ್ಷಿ, ಸರಿ ಆಯಿತು, ಆದರೆ ಇನ್ಮೇಲೆ ನೀವು ನನ್ನ ಮೇಲೆ ಡೌಟ್ ಪಡಬಾರ್ದು ಅಂತ ಹೇಳಿದಾಗ ಸತ್ಯ, ಇಲ್ಲ ಇಲ್ಲ ಇಲ್ಲ, ನಾನು ಡೌಟ್ ಪಡಲ್ಲ, ಒಂದು ಸುಳ್ಳು ಹೇಳ್ಬಿಟ್ಟಿದ್ದೀನಿ ನಿಮಗೆ ಅಪ್ಪ ಇಲ್ಲ ಅಂತ, ಯಾಕಂದರೆ ಅಜಿತು ನಿಮ್ಮ ಅಪ್ಪ ಯಾರು ಅಂತ ಕೇಳ್ತಿದ್ದ, ನನಗೆ ಅಪ್ಪ ಯಾರು ಅಂತ ಗೊತ್ತಿಲ್ವಲ್ಲ, ಇನ್ನು ಅವನು ಇನ್ವೆಸ್ಟಿಗೇಷನ್ ಅಂತ ಶುರು ಮಾಡ್ತಾನೆ, ಅದಕ್ಕೆ ಅವ್ರಿಗೆ ಅಪ್ಪ ಇಲ್ಲ, ಅಮ್ಮ ಮಾತ್ರ ಇರೋದು ಅಂತ ಸುಳ್ಳು ಹೇಳ್ಬಿಟ್ಟೆ. ಇನ್ನೊಂದು ಸುಳ್ಳು ಹೇಳ್ಬಿಟ್ಟಿದ್ದೀನಿ, ನೀವು ಫ್ಯಾಷನ್ ಡಿಸೈನರ್ ಅಂತ ಅಂತ ಹೇಳಿದಾಗ ಸಾಕ್ಷಿ ಅವರು, ಸತ್ಯ ಅವರೇ ಎಂಥ ಕೋಇನ್ಸಿಡೆನ್ಸು, ನಾನು ಫ್ಯಾಷನ್ ಡಿಸೈನರೇ ಅಂತ ಹೇಳಿದಾಗ ಸತ್ಯ ಅವರು, ಹಾಗಾದರೆ ಒಂದು ಸುಳ್ಳು ಮೈನಸ್ ಆಯಿತು, ದಯವಿಟ್ಟು ನನ್ನ ಕಾಲ್ನ ಇನ್ಮೇಲೆ ಪಿಕ್ ಮಾಡಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈಗ ಸಂಗೀತ ಅವರು, ಏನು ಭೂಮಿ ಹೋಗೋದು ಬೇಡವಾ, ಇಲ್ಲೇ ಇರಲ್ಲ, ಯಾಕೋ ಶ್ರವಣ ಅಂತ ಹೇಳಿದಾಗ ಶ್ರವಣರು, ಅಕ್ಕ ಹೊಸ ಜನ ಹೊಸ ಜಾಗ, ಅಲ್ಲಿ ಏನೋ ಹೇಗೋ ಏನು ಗೊತ್ತು, ಮೊದಲು ಅಜಿತ್ ಹೋಗಿ ಅಲ್ಲಿ ಸೆಟ್ಲಾಗಲಿ, ಆಮೇಲೆ ಒಳ್ಳೆ ದಿನ ನೋಡಿ ಭೂಮಿನ ಅಲ್ಲಿಗೆ ಕಳಿಸ್ಕೊಡೋಣ.
ಹೇಳಿದಾಗ ಸಂಗೀತ ಅವರು, ಹೌದು ಶ್ರವಣ್ ಹೇಳೋದು ಕರೆಕ್ಟಾಗಿದೆ ಅಂತ ಹೇಳಿದಾಗ ಅಜ್ಜಿಯವರು, ಹ್ಞೂ ನನಗೂ ಓಕೆ, ಅಜಿತ್ ಒಬ್ಬನೇ ಹೋಗಲಿ ಅಂತ ಹೇಳಿದಾಗ ಭೂಮಿ, ಆಯ್ತತ್ತೆ ನಾನು ಇಲ್ಲೇ ಇರ್ತೀನಿ ಅಂತ ಹೇಳಬೇಕಾದ್ರೆ ಅಜಿತ್ ಅವರು, ಇಲ್ಲ ಇದಕ್ಕೆ ನಾನು ಒಪ್ಪೋದಿಲ್ಲ, ನಾನೆಲ್ಲಿರ್ತೀನೋ ನನ್ನ ಹೆಂಡ್ತಿನೂ ಅಲ್ಲೇ ಇರಬೇಕು, ಗೊತ್ತಿದ್ದು ಗೊತ್ತಿದ್ದು ನನ್ನ ಹೆಂಡ್ತಿನ ಇಲ್ಲೇ ಹೇಗೆ ಬಿಟ್ಟೋಗ್ಲಿ? ಪ್ರತಿಯೊಂದು ಹೆಣ್ಣಿಗೂ ಗಂಡನ ಮನೆ ಹೊಸದೇ, ಹೊಸ ಜಾಗನೇ. ನನ್ನ ಹೆಂಡ್ತಿ ಇಂಥ ಮನೆಯಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಬದುಕಿದಾಳೆ, ಇನ್ನು ಆ ಜಾಗದಲ್ಲಿ ಬದುಕೋದಿಲ್ವಾ? ಹೊಸ ಜನ, ಹೊಸ ಜಾಗ, ಇದರ ಚಿಂತೆ ಯಾರಿಗೂ ಬೇಡ. ಭೂಮಿ ಬಾ, ಬಟ್ಟೆ ಪ್ಯಾಕ್ ಮಾಡ್ಕೊ ಅಂತ ಹೇಳಿ ಅಜಿತ್ ಅವರು ಹೋಗ್ತಾರೆ. ಇಲ್ಲಿ ಭೂಮಿ ಸಂಗೀತ ಅವರ ಕೈ ಇಟ್ಕೊಂಡು ಅಳ್ತಾ ಇರ್ತಾರೆ. ಆಗ ಅಜಿತ್ ಅವರು, ಭೂಮಿ ಎಸ್ಸಲ ಕರೀದು ಬಾ ಅಂತ ಹೇಳಬೇಕಾದ್ರೆ ಭೂಮಿ ಶ್ರವಣವ್ರ ಮುಖನೇ ನೋಡ್ತಾರೆ. ಶ್ರವಣವರು ಕಣ್ಣಂಚಲ್ಲಿ ನೀರು ತುಂಬಿಕೊಂಡಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ.